ನಮಸ್ಕಾರ ವೀಕ್ಷಕರೇ, SBI ಅಕೌಂಟ್ ಹೊಂದಿರುವಂತವರು ಪ್ರತಿಯೊಬ್ಬರಿಗೂ ಕೂಡ ಹೊಸ ರೂಲ್ಸ್ ಜಾರಿ ಮಾಡಲಾಗ್ತಾ ಇದೆ. ಸೊ SBI accounts ಹೊಂದಿರುವಂತವರಿಗೆ SBI ಏನ್ ಮಾಡ್ತಾ ಇದೆ ಅಂದ್ರೆ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡಿ, ಸೊ ಇದನ್ನ ಪಾಲಿಸಬೇಕು, ಇದನ್ನ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ SBI ನ ಹೊಸ ರೂಲ್ಸ್ ಗಳು ಯಾವವು? ಈ ಒಂದು 2-3 ರೂಲ್ಸ್ ಗಳಿದಾವೆ. ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನಾವು ಪೂರ್ತಿಯಾಗಿ ಚರ್ಚೆ ಮಾಡೋಣ. ಸೊ ಈ ಒಂದು 2-3 ರೂಲ್ಸ್ ಗಳನ್ನ ನೀವು ತಿಳ್ಕೊಂಡ್ಬಿಟ್ರೆ ಸೊ ನಿಮ್ಮ ಅಕೌಂಟ್ಸ್ ಗಳಲ್ಲಿರುವಂತಹ ಹಣಗಳಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು SBI ಒಂದು ತನ್ನ ಗ್ರಾಹಕರಿಗೆ ಏನೋ ಒಂದು ಮಾಹಿತಿಯನ್ನ ಕೊಡ್ತಾ ಇದೆ, ಏನ್ ರೂಲ್ಸ್ ಗಳನ್ನ ತರ್ತಾ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ದೇಶದಲ್ಲಿ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕು ತನ್ನ ಗ್ರಾಹಕರಿಗೆ ಇದೇ ಫೆಬ್ರವರಿ 15ರಿಂದ ತನ್ನ ಎಲ್ಲ ಗ್ರಾಹಕರಿಗೆ 2ರಿಂದ 3 ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡಲಾಗ್ತಾ ಇದೆ ಅಂತ ಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಅತಿ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಬ್ಯಾಂಕ್ ಅಂದ್ರೆ ಅದು SBI bank, ನಿಮ್ಗೆ ಗೊತ್ತಿರುವಂತಹ ವಿಷಯ. ಆಲ್ಮೋಸ್ಟ್ ಹೆಚ್ಚಿನ ಜನರ ಒಂದು ಬ್ಯಾಂಕ್ ಅಕೌಂಟ್ಸ್ ಗಳು ಈ SBI ನಲ್ಲಿನೇ ಇರ್ತಕ್ಕಂಥದ್ದು. ಸೊ ನಮ್ದು ಕೂಡ ಅಲ್ಲೇ ಇದೆ. ಅದೇ ರೀತಿಯಾಗಿ ನೋಡ್ಕೊಳ್ಳಿ, ಹೊಸ ಹೊಸ ರೂಲ್ಸ್ ಗಳನ್ನ 2ರಿಂದ 3 ರೂಲ್ಸ್ ಗಳನ್ನ ತರ್ತಾ ಇದಾರಂತೆ. ಸೊ ಯಾವ ರೂಲ್ಸ್ ಗಳಿದಾವೆ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ನೋಡಿ, ಉಳಿತಾಯ ಖಾತೆಯ ತನ್ನ ಬಡ್ಡಿ ದರದ ಮೇಲೆ ಬಡ್ಡಿಯನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಈಗ ಯಾರ ಉಳಿತಾಯ ಖಾತೆಯನ್ನ ಹೊಂದಿರ್ತೀರಿ ಅಥವಾ ಯಾರು ಡಿಪಾಸಿಟ್ ಇಂತಿಷ್ಟು ವರ್ಷ ಅಂತ ಹೇಳ್ಬಿಟ್ಟು ಅಲ್ಲಿ ನೀವು ಡಿಪಾಸಿಟ್ ಮಾಡಿ ಇಟ್ಟಿರ್ಬಿಟ್ಟಿರ್ತೀರಿ, ಸೊ ಅಂತವರು ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಉಳಿತಾಯ ಖಾತೆಯ ಮೇಲೆ 3.50% ಬಡ್ಡಿ ಪಡಿತಾ ಇದ್ರಿ, ಹೌದಲ್ವಾ? ಈಗ 4% ಬಡ್ಡಿಯನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು. ಇನ್ಮೇಲಿಂದ 4% ಬಡ್ಡಿಯನ್ನ ನೀವು ಟೋಟಲ್ ಆಗಿ ಪಡಿತಕ್ಕಂಥದ್ದು. 50% ಅಷ್ಟು ಅಂದ್ರೆ ಆ 3.50 ಇತ್ತಲ್ವಾ, ಇನ್ನು 50% ಮತ್ತೆ ಪ್ಲಸ್ ಮಾಡಿ ಟೋಟಲಿ 4% ಅಷ್ಟು ಮಾಡ್ತಾ ಇರುವಂತದ್ದು. ಯಾರು ಇಂತಿಷ್ಟು ಅಂತ ಹೇಳ್ಬಿಟ್ಟು FD ಅನ್ನ ಇಟ್ಟಿರ್ತೀರಿ, ನೀವು ಅಲ್ಲೇ ನಮ್ಗೆ ಇಂತಿಷ್ಟು ವರ್ಷ ಹಣ ಡಬಲ್ ಆಗಿ ಬರ್ಬೇಕು ಅನ್ನುವಂಥದ್ದು ಇಟ್ಟಿರ್ತೀರಿ, ಅದರಲ್ಲಿ ಬಡ್ಡಿಯನ್ನ ಹೆಚ್ಚಳ ಹಾಕಿ ನಿಮ್ಗೆ ಕೊಡ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು SBI ಗ್ರಾಹಕರಿಗೆ ಒಂದು ಸೂಚನೆಯನ್ನ ಕೊಟ್ಟಿದೆ, ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಸೊ ಅದೇ ರೀತಿಯಾಗಿ ಈಗ ಗ್ರಾಹಕರು ತಮ್ಮ ಉಳಿತಾಯ ಖಾತೆಯಲ್ಲಿ ಠೇವಣಿ ಮಾಡದ ಮೊತ್ತಕ್ಕೆ ಹೆಚ್ಚಿನ ಬಡ್ಡಿಯನ್ನ ಪಡಿತಾರೆ. ಅದೇ ಅವರು ಕೊಟ್ಟಿರುವಂತದ್ದು, ನಾನು ಹೇಳ್ತಾ ಇರುವಂತದ್ದು ಒಂದೇ. ಇದು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುತ್ತದೆ. ಹೌದು, ನಿಜವಾಗ್ಲೂ ಈ ಒಂದು ಬಡ್ಡಿಯನ್ನ ಹೆಚ್ಚು ಮಾಡಿದ್ರೆ, ನೀವು ಡಿಪಾಸಿಟ್ ಇಟ್ಟಿರುವಂತದ್ದನ್ನ, FD ಇಟ್ಟಿರುವಂತದ್ದನ್ನ ಬಡ್ಡಿಯನ್ನ ಹೆಚ್ಚಳ ಮಾಡಿದ್ರೆ ನಿಮ್ಗೆ ಮತ್ತಷ್ಟು ಹೆಲ್ಪ್ ಆಗತ್ತೆ. ಇನ್ನಿತರ ಮತ್ತೆ ಬಡ್ಡಿ ಹೆಚ್ಚಾಗೋದ್ರಿಂದ ಹಣ ಹೆಚ್ಚಳ ಆಗತ್ತೆ. ಇದರಿಂದ ಆರ್ಥಿಕ ಪರಿಸ್ಥಿತಿ ಒಂದ್ ಸ್ವಲ್ಪ ಇಂಪ್ರೂವ್ ಆದ್ರೂ ಆಗತ್ತೆ, ಸುಧಾರಣೆ ಆದ್ರೂ ಆಗತ್ತೆ, ಒಂದ್ ಸ್ವಲ್ಪನಾದ್ರೂ ಆಗತ್ತಲ್ವಾ. ಒಬ್ಬೊಬ್ರು ಕಮೆಂಟ್ ಮಾಡ್ಬೋದು, ಇದೇನ್ ಬಹಳಷ್ಟು ಹೆಚ್ಚು ಮಾಡಿದ್ರಪ್ಪ ಅಂತ ಹೇಳ್ಬಿಟ್ಟು. ಒಬ್ಬ ಗ್ರಾಹಕರು ಇರೋದಿಲ್ಲ, 10 ಮಂದಿ ಇರೋದಿಲ್ಲ, 100 ಮಂದಿ ಇರೋದಿಲ್ಲ.
ನಮ್ಮ ಇಡೀ ದೇಶದಾದ್ಯಂತ ಎಲ್ಲ ಗ್ರಾಹಕರಿಗೂ ಕೂಡ ಹೆಚ್ಚಳ ಆಗತ್ತೆ. ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚಳ ಮಾಡ್ಬೇಕಲ್ವಾ? ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹೆಚ್ಚಳ ಮಾಡ್ತಾ ಹೋಗ್ತಾರೆ, ದಿಢೀರನೆ ಹೆಚ್ಚಳ ಮಾಡೋದಿಲ್ಲ. ಅಷ್ಟೊಂದು ಹೆಚ್ಚಳ ಮಾಡಿದ್ರೆ ಸರ್ಕಾರ ಇದು ಒಂದು ಬ್ಯಾಂಕ್ಗಳು ಡಬ್ ಹಾಕೊಂಡು ಹೋಗ್ಬೇಕಾಗತ್ತೆ. ಒಬ್ಬೊಬ್ರು ಕಮೆಂಟ್ ಮಾಡ್ತಾ ಇರ್ತೀರಿ, ಈ ರೀತಿ ನೆಗೆಟಿವ್ ಕೂಡ ಥಿಂಕ್ ಮಾಡ್ತೀರಿ. ಯಾಕಂದ್ರೆ ನೋಡಿ, ಸ್ವಲ್ಪ ಹೆಚ್ಚು ಮಾಡಿದ್ರು ಸಹಿತ ನಡೆಯೋದಿಲ್ಲ, ಹೆಚ್ಚಳ ಮಾಡ್ಬೇಕು, ಇನ್ನೂ ಹೆಚ್ಚಳ ಬೇಕು ಅಂತ ಹೇಳ್ಬಿಟ್ಟು. ಆ ರೀತಿ ಇಲ್ಲ. ಸರ್ಕಾರದ ಒಂದು ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇರುತ್ತೆ, ಬಡ್ಡಿ ಒಂದು ಹಂತದಲ್ಲಿ ಸಿಗ್ತಾ ಇದೆ ಅಂದ್ರೆ ಇನ್ನೊಂದ್ ಸ್ವಲ್ಪ ಹೆಚ್ಚು ಮಾಡಿ ಕೊಡ್ತಾ ಇದ್ರೆ ಇದು ಒಳ್ಳೆಯ ವಿಷಯನೇ. ಸೊ ಅದರಲ್ಲಿ ನೆಗೆಟಿವಿಟಿ ಕಂಡು ಹಿಡಿಯೋಕೆ ಇಷ್ಟ ಇಲ್ಲ. ಈಗ ಇಷ್ಟು ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾದ್ರೆ ಇನ್ನು ಮತ್ತೆ ಅಪ್ಡೇಟ್ ಏನಿದೆ ಅಪ್ಪ ಅಂತ ಹೇಳೋದಾದ್ರೆ, SBI digital ವಹಿವಾಟು ಮೇಲಿನ ಶುಲ್ಕವನ್ನ ಕಡಿಮೆ ಮಾಡ್ತಾ ಇದೆ. ಈಗ ನೋಡಿ, ಪ್ರತಿಯೊಬ್ರು ಕೂಡ ಫೋನ್ ಪೇ ಮುಖಾಂತರ ರಿಚಾರ್ಜ್ ಗಳನ್ನ ಮಾಡ್ತಾ ಇರ್ತೀರಿ. ಅದು ಟಿವಿದಾಗಿರ್ಲಿ, ನಿಮ್ಮ ಮೊಬೈಲ್ ರಿಚಾರ್ಜ್ ಮಾಡ್ಕೊಳ್ಳೋದಾಗಿರ್ಲಿ, ಇನ್ನಿತರ ರಿಚಾರ್ಜ್ ಗಳನ್ನ ಮಾಡ್ಕೊಳ್ತಾ ಇರ್ತೀರಿ. ಸೊ ಅಲ್ಲಿ ನಿಮಗೆ 2ರಿಂದ 3 ರೂಪಾಯಿ ಏನಾದ್ರೂ ಕಟ್ ಆಗ್ತಾ ಇರತ್ತೆ, ಹೌದಲ್ವಾ? ಫೋನ್ ಪೇ ಮುಖಾಂತರ ರಿಚಾರ್ಜ್ ಮಾಡುವಾಗ 2ರಿಂದ 3 ರೂಪಾಯಿ ಪ್ಲಸ್ ಕಟ್ ಆಗತ್ತೆ. ಅದೆಷ್ಟು ರಿಚಾರ್ಜ್ ಇರುತ್ತೆ? ಈಗ ಸುಮಾರು 299 ರೂಪಾಯಿ ರಿಚಾರ್ಜ್ ಇದೆ ಅಂತ ಅನ್ಕೊಳ್ಳಿ. ಸೊ ಈಗ 302 ರೂಪಾಯಿ ಆಗೋದು, ಅಂದ್ರೆ 2ರಿಂದ 3 ರೂಪಾಯಿ ಕಟ್ ಮಾಡ್ಕೊಳ್ತಾರೆ. ಸೊ ಈ ರೀತಿ ನೀವು ಅದರಲ್ಲಿ ಕಟ್ ಮಾಡ್ಕೊಳ್ಳೋದನ್ನ ನೋಡ್ತಾ ಇದ್ದೀರಿ. ಸೊ ಅದನ್ನು ಕೂಡ ಕಡಿಮೆಗೊಳಿಸ್ತಕ್ಕಂಥದ್ದು, ಡಿಜಿಟಲ್ ವ್ಯವಹಾರದ ಮುಖಾಂತರ ವಹಿವಾಟು ಮಾಡ್ತಕ್ಕಂಥದ್ದನ್ನ ಮತ್ತೆ ಅದನ್ನ ಕಡಿಮೆ ಮಾಡ್ತಾ ಇದ್ರೆ ಶುಲ್ಕ ಏನಿದೆಯಲ್ಲ ಅದನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಇದರಿಂದ UPI ಮತ್ತು ಇನ್ನಿತರ ಆಪ್ಸ್ ಗಳ ಮುಖಾಂತರ ಡಿಜಿಟಲ್ ವಹಿವಾಟು ಮಾಡಿದಾಗ ಕಡಿಮೆ ಶುಲ್ಕ ವಿಧಿಸುತ್ತದೆ. ಉದಾಹರಣೆಗೆ ಫೋನ್ ಪೇ ಮತ್ತು ಇನ್ನಿತರ 3ರಿಂದ 4 ಯಾವ ಪೇಟಿಎಂ ಆಗಿರ್ಲಿ, ಗೂಗಲ್ ಪೇ ಆಗಿರ್ಲಿ, ಇನ್ನಿತರ ನೀವು 3ರಿಂದ 4 ರೂಪಾಯಿ ಕಟ್ ಆಗ್ತಾ ಇರ್ತವೆ, ಅಲ್ಲಿ ಕೂಡ ಕಡಿತಗೊಳಿಸ್ತಕ್ಕಂಥದ್ದು. ಸೊ ಈ ರೀತಿ ನಿಮಗೆ ಸರ್ಕಾರ ಒಂದು SBI ತನ್ನ ಗ್ರಾಹಕರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೊಟ್ಟಿದೆ. ಸೊ ಯಾರ್ಯಾರು ಠೇವಣಿಯನ್ನ ಮಾಡಿದಿರಿ, ಯಾರ್ಯಾರು FD ಗಳನ್ನ ಇಟ್ಟಿದಿರಿ, ಯಾರ್ಯಾರು ಹಣವನ್ನ ಇಂತಿಷ್ಟು ವರ್ಷ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀರಿ, ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆಲ್ಲರಿಗೂ ಕೂಡ ಈ ಒಂದು ಹಣ ಹೆಚ್ಚಾಗ್ತಕ್ಕಂಥದ್ದು, ಬಡ್ಡಿಯನ್ನ ಹೆಚ್ಚು ಕೊಡ್ತಕ್ಕಂಥದ್ದು. ಸೊ ಯಾರು ಈ FD ಅನ್ನ ಇಟ್ಟಿದ್ರಿ, ಸೊ ಯಾರು ಇಲ್ಲಿ SBI ಒಂದು ಬ್ಯಾಂಕ್ಗಳಲ್ಲಿ ಇಂತಿಷ್ಟು ವರ್ಷ ಅಂತ ಹೇಳ್ಬಿಟ್ಟು ನೀವು ಅಮೌಂಟ್ ಅನ್ನ ಇಟ್ಟಿದ್ರಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ಹಣ ಇಟ್ಟಿದ್ದೀರಿ ಅನ್ನುವಂಥದ್ದೇನ್ ಬೇಡ, ಒಟ್ಟಾರೆಯಾಗಿ ನಾವು ಇಟ್ಟಿದೀಪ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರೆ ಸಾಕು. ಸೊ ನಮಗೂ ಕೂಡ ಹೌದಪ್ಪ ನೋಡ್ತಾ ಇದ್ರೆ ಕ್ಲಿಯರಿಟಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಕೂಡ ಗೊತ್ತಾಗುತ್ತೆ. ಇಷ್ಟು ಅಪ್ಡೇಟ್ ನಿಮ್ಗೆ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.